ನಿಮ್ಮ ಮೊದಲ ಪ್ರಶ್ನೆ, ಮೊಡವೆ ನಿವಾರಿಸಲು ಉಪಯುಕ್ತವಾಗುವ ಪದಾರ್ಥ ಯಾವುದು? ಆಪ್ಷನ್ಸ್: ಎ ಕಡಲೆ ಹಿಟ್ಟು, ಬಿ ಅರಿಶಿನ, ಸಿ ಅಲೋವೆರಾ ಮತ್ತು ಡಿ ನಿಂಬೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಅರಿಶಿನ. ಮೊಡವೆ ನಿವಾರಿಸಲು ಉಪಯುಕ್ತವಾಗುವ ಪದಾರ್ಥ ಅರಿಶಿನವಾಗಿದೆ. ಪ್ರಶ್ನೆ 2, ಪ್ರತಿದಿನ ರೋಟಿ ತಿಂದರೆ ಯಾವ ಪ್ರಯೋಜನ ಆಗುತ್ತದೆ? ಆಪ್ಷನ್ಸ್: ಎ ಬುದ್ಧಿ ಹೆಚ್ಚು, ಬಿ ಉದ್ದ ಬೆಳೆಯುವರು, ಸಿ ಆರೋಗ್ಯಕರವಾಗಿರುವರು ಮತ್ತು ಡಿ ಬಲಶಕ್ತಿಯಾಗುವರು. ಸರಿಯಾದ ಉತ್ತರ ಆಪ್ಷನ್ ಡಿ ಬಲಶಕ್ತಿ ಹೆಚ್ಚುವುದು. ಪ್ರತಿದಿನ ರೋಟಿ ತಿನ್ನುವುದರಿಂದ ಅವರಲ್ಲಿನ ಶಕ್ತಿ ಹೆಚ್ಚಾಗುತ್ತದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಬುರ್ಜ್ ಖಲೀಫಾ ಮಾಲೀಕ ಯಾರಾಗಿದ್ದಾರೆ? ಆಪ್ಷನ್ಸ್: ಎ ಮಹಮ್ಮದ್ ಗೋರಿ, ಬಿ ಮಹಮ್ಮದ್ ಅಲೋಬರ್, ಸಿ ಎಲಾನ್ ಮಸ್ಕ್ ಮತ್ತು ಡಿ ಬುರ್ಜ್ ಖಲೀಫಾ. ಸರಿಯಾದ ಉತ್ತರ ಆಪ್ಷನ್ ಬಿ ಮಹಮ್ಮದ್ ಅಲೋಬರ್. ಬುರ್ಜ್ ಖಲೀಫಾದ ಮಾಲೀಕರ ಹೆಸರು ಮಹಮ್ಮದ್ ಅಲೋಬರ್ ಆಗಿದೆ. ಪ್ರಶ್ನೆ 5, ನಾಯಿಯ ಹಾಲು ಕುಡಿಯುವ ಜನರ ದೇಶ ಯಾವುದು? Options: A Norway, B Bharat, C Nigeria ಮತ್ತು ಡಿ ಉಗಾಂಡ. ಸರಿಯಾದ ಉತ್ತರ ಆಪ್ಷನ್ ಎ ನಾರ್ವೆ. ಒಂದು ಅಧ್ಯಯನದ ಪ್ರಕಾರ ನಾಯಿಯ ಹಾಲು ಹೆಚ್ಚು ಕುಡಿಯುವ ಜನರು ನಾರ್ವೆ ದೇಶದಲ್ಲಿದ್ದಾರೆ. ಪ್ರಶ್ನೆ 6, ಖಾಲಿ ಹೊಟ್ಟೆಯಲ್ಲಿ ಯಾವ ಹಣ್ಣು ತಿಂದರೆ ಸಾಯಬಹುದು? ಆಪ್ಷನ್ಸ್: ಎ ಬೆಟ್ಟದ ನೆಲ್ಲಿ, ಬಿ ಮಾವು, ಸಿ ರಾಮಫಲ ಮತ್ತು ಡಿ ಡ್ರ್ಯಾಗನ್ ಫ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಮಾವು. ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಮಾವಿನ ಹಣ್ಣು ಅಥವಾ ಮಾವು ತಿನ್ನುವುದರಿಂದ ಅವರು ಸಾಯುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ 7, ಯಾವ ದೇಶದಲ್ಲಿ ಅರ್ಧರಾತ್ರಿಯಲ್ಲೂ ಕೂಡ ಸೂರ್ಯ ಕಾಣಿಸುವನು? Options: A Antarctica, B Ireland, C Norway ಮತ್ತು ಡಿ ಸ್ವೀಡನ್.
ಸರಿಯಾದ ಉತ್ತರ ಆಪ್ಷನ್ ಸಿ ನಾರ್ವೆ. ನಾರ್ವೆ ದೇಶದಲ್ಲಿ ಅರ್ಧರಾತ್ರಿಯಲ್ಲೂ ಕೂಡ ಸೂರ್ಯ ಕಾಣಿಸುತ್ತಾನೆ. ಪ್ರಶ್ನೆ 8: ಮನುಷ್ಯ ಎಷ್ಟು ವಿಧದ ವಾಸನೆ ಕಂಡುಹಿಡಿಯಬಹುದು? ಆಪ್ಷನ್ಸ್: ಎ 10,000, ಬಿ 5,000, ಸಿ 50,000 ಮತ್ತು ಡಿ 500. ಸರಿಯಾದ ಉತ್ತರ ಆಪ್ಷನ್ ಸಿ 50,000. ಒಂದು ಸಂಶೋಧನೆಯ ಪ್ರಕಾರ ಮನುಷ್ಯ 50,000 ವಿಧದ ವಾಸನೆಯನ್ನು ಕಂಡುಹಿಡಿಯಬಹುದು. ಪ್ರಶ್ನೆ 9: ಭಾರತದ ಪ್ರಧಾನಮಂತ್ರಿಗಳಲ್ಲಿ ಅತಿ ಹೆಚ್ಚು ವಿದ್ಯಾವಂತರು ಯಾರಾಗಿದ್ದರು? Options: A Vallabhbhai Patel, B Indira Gandhi, C Nehru ಮತ್ತು ಡಿ ಮನಮೋಹನ್ ಸಿಂಗ್. ಸರಿಯಾದ ಉತ್ತರ ಆಪ್ಷನ್ ಡಿ ಮನಮೋಹನ್ ಸಿಂಗ್. ಈವರೆಗಿನ ಭಾರತದ ಪ್ರಧಾನಮಂತ್ರಿಗಳಲ್ಲಿ ಅತಿ ಹೆಚ್ಚು ವಿದ್ಯಾವಂತರಾಗಿದ್ದವರು ಮನಮೋಹನ್ ಸಿಂಗ್ ರವರು. ಪ್ರಶ್ನೆ 10: ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಏಕೆ ಮಲಗಬಾರದು? ಆಪ್ಷನ್ಸ್: ಎ ಯಮನ ಸ್ಥಾನ, ಬಿ ನಕಾರಾತ್ಮಕತೆ, ಸಿ ಅಶುಭ ಮತ್ತು ಡಿ ಕುಂಠಿತ ಬೆಳವಣಿಗೆ. ಸರಿಯಾದ ಉತ್ತರ ಆಪ್ಷನ್ ಎ ಯಮನ ಸ್ಥಾನ. ದಕ್ಷಿಣ ದಿಕ್ಕು ಯಮನ ಸ್ಥಾನ ಆದ್ದರಿಂದ ಅದು ಸಾವಿಗೆ ಹತ್ತಿರವಾಗುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಪ್ರಶ್ನೆ 11: ಪ್ರಥಮವಾಗಿ ಆಂಬ್ಯುಲೆನ್ಸ್ ಯಾವ ದೇಶದಲ್ಲಿ ಪ್ರಾರಂಭಿಸಲಾಯಿತು? Options: A Bharat, B America, C England ಮತ್ತು ಡಿ ಯುರೋಪ್. ಸರಿಯಾದ ಉತ್ತರ ಆಪ್ಷನ್ ಡಿ ಯುರೋಪ್. ಪ್ರಥಮವಾಗಿ ಆಂಬ್ಯುಲೆನ್ಸನ್ನು ಯುರೋಪ್ ದೇಶದಲ್ಲಿ ಪ್ರಾರಂಭಿಸಲಾಯಿತು.